ಎಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಈ ಕನಿಷ್ಠ ಕಡ್ಡಾಯ ದಾಖಲಾತಿಗಳು ಅಂದರೆ ಒಂದು ವೀಸಾ ಅಪ್ಲೈ ಮಾಡೋದಕ್ಕೆ ಬೇಕಾದಂಥ ಮಿನಿಮಮ್ ಕಂಪಲ್ಸರಿ ಮ್ಯಾಂಡೇಟರಿ ಡಾಕ್ಯುಮೆಂಟ್ಗಳೇನಿದಾವಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಂಡ್ವಿ. ಇವತ್ತು ಹೆಚ್ಚುವರಿಯಾಗಿ ಬೇಕಾದಂಥ ದಾಖಲಾತಿಗಳು ಅಂದರೆ ಪ್ರತಿಯೊಂದು ದೇಶದಲ್ಲೂ ಇವನ್ನ ಕೇಳೇ ಕೇಳ್ತಾರೆ ವೀಸಾಗೆ ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಅಂತ ಹೇಳಲಿಕ್ಕಾಗೋದಿಲ್ಲ. ಆದರೆ ಇವು ಬೇಕಾಗುತ್ತೆ. ಕೆಲವೊಂದು ದೇಶಗಳು ಕೇಳ್ತವೆ, ಕೆಲವೊಂದು ದೇಶಗಳು ಕೇಳೋದಿಲ್ಲ. ಅವುಗಳಲ್ಲಿ ಮೊದಲನೇದು ಟಿಕೆಟ್ ಬುಕ್ಕಿಂಗ್, ಅಂದರೆ ಏರ್ ಟಿಕೆಟ್. ನಾವು ಹೋಗ್ತಾ ಇದ್ದೀವಿ ಅನ್ನೋದಕ್ಕೆ ಪಕ್ಕಾ ಆಗಿದೆ ಅನ್ನೋದಕ್ಕೆ ಒಂದು ಟಿಕೆಟ್, ನಾವು ಯಾವ ದೇಶಕ್ಕೆ ಹೋಗ್ತಾ ಇದ್ದೀವಿ ಆ ದೇಶಕ್ಕೆ ಟಿಕೆಟ್ ಬುಕ್ ಮಾಡ್ಕೊಂಡಿರ್ತೀವಲ್ಲ, ಇಂಥ ಡೇಟಿಂದ ಇಂಥ ಡೇಟ್ಗೆ ನಾವು ಹೋಗ್ತಾ ಇದ್ದೀವಿ ಅನ್ನೋದು ಟಿಕೆಟ್ ಬುಕ್ಕಿಂಗ್ ಒಂದು ಕನ್ಫರ್ಮೇಷನ್ ಕಾಪಿನ ನಾವು ಅರ್ಜಿ ದಾಖಲಾತಿಗಳ ಜೊತೆಗೆ ಸೇರಿಸಿ ಕೊಡಬೇಕಾಗುತ್ತೆ. ಇದು ಟಿಕೆಟ್ದಾಯಿತು. ಅದ್ರ ಜೊತೆಗೆ ನಾವು ಅಲ್ಲಿ ಈ ಹೋದ್ರೆ ಏನು ಬೀದಿಲಿರ್ತೀವ, ಇರೋದಕ್ಕಾಗಲ್ಲ, ಫುಟ್ಪಾತ್ನಲ್ಲಿ ಮಲಗೋಕ್ಕಾಗೋದಿಲ್ಲ. ಸೂಕ್ತವಾಗಿ ಒಂದು ವಾಸಯೋಗ್ಯ ಸ್ಥಳದಲ್ಲಿ ನಾವು ಇರಬೇಕಾಗತ್ತೆ. ಹೋದ್ಮೇಲೆ ನಾವೆಲ್ಲೋ ನಡು ರೋಡಲ್ಲಿ ನಿಂತ್ಕೊಂಡು ಬಾಯ್ ಬಡ್ಕೊಳ್ಳೋದ್ರ ಬದಲು ನಾವು ಹೋಗ್ತಾ ಇರೋಂಥ ದೇಶದಲ್ಲಿ ಹೋಟೆಲ್ಲು ಅಥವಾ ಅಪಾರ್ಟ್ಮೆಂಟು ನಮ್ಮನ್ನು ಯಾವ ಸಂಸ್ಥೆಯವ್ರು ಕರ್ಸ್ಕೊತಾ ಇದಾರಲ್ಲ ಅವ್ರ ಕಡೆಯಿಂದ ಒಂದು ವ್ಯವಸ್ಥೆ ಆಗಿರಬೇಕು. ಅಂದರೆ ಅಲ್ಲಿ ಇರೋದಕ್ಕೆ ಅಕಾಮಡೇಷನ್ ಅಂತ ಹೇಳ್ತಾರಲ್ಲ, ಅದು ಊಟೋಪಚಾರ, ಅದ್ರ ಜೊತೆಗೆ ವಸತಿ ವ್ಯವಸ್ಥೆ ಆಗಿರಬೇಕು. ಅದನ್ನು ನಮ್ಮ ಕರ್ಸ್ಕೊತಾ ಇರೋ ಸಂಸ್ಥೆಯವರಾದರೂ ಆಗಿರ್ಬೋದು, ಅಥವಾ ನಾವೇ ನಮ್ಮ ಕೈಯಿಂದ ದುಡ್ಡು ಕೊಟ್ಟು ವ್ಯವಸ್ಥೆ ಮಾಡ್ಕೊಂಡಿರ್ಬೋದು, ಏನಾದ್ರು ಆಗಿರ್ಬೋದು. ಆದರೆ ಹೊರಡೋಕೆ ಮುಂಚೆ ನಾವಲ್ಲಿ ಹೋಟೆಲ್ನ ಬುಕ್ ಮಾಡ್ಕೊಂಡಿರ್ಬೇಕು. ಅದಿಲ್ಲ ಅಂತಂದರೆ ಕೆಲವು ದೇಶಗಳು ಅರ್ಜಿ ಕೊಡೋದೇ ಇಲ್ಲ, ಏಕೆಂದರೆ ಬಂದ ಮೇಲೆ ಸಮಸ್ಯೆ ಆಗಬಾರ್ದು ಅಂತಕ್ಕೋಸ್ಕರ. ಇವೆಲ್ಲವೂ ಒಂದು ಸಾಮಾನ್ಯವಾಗಿ ಕೇಳುವಂಥದ್ದು. ಇವಲ್ಲದೆ ಇನ್ನೂ ಕೆಲವು ಮಹತ್ವಪೂರ್ಣವಾದಂಥ ದಾಖಲಾತಿಗಳನ್ನ ಕೆಲವು ದೇಶಗಳು ಕೇಳುತ್ತವೆ. ಅವ್ಯಾವ್ಯಾವುದು ಅಂತಂತಂದರೆ ವೈಯಕ್ತಿಕ ಅಂದರೆ ಅರ್ಜಿದಾರನ ವೇತನ ಪತ್ರ, ಅದ್ರ ಜೊತೆಗೆ ಬ್ಯಾಂಕ್ ಸ್ಟೇಟ್ಮೆಂಟು, ಮತ್ತು ಒಂದು ಕಳೆದ ಒಂದು 3 ವರ್ಷದ IT returns ಅಂದರೆ ಆದಾಯ ತೆರಿಗೆ ಪಾವತಿ ಮಾಡುವಂಥ ಅಕ್ನಾಲಜ್ಮೆಂಟ್ ಕಾಪಿ, ಇವಿಷ್ಟು ಬೇಕಾಗುತ್ತೆ. ಇದು ವೈಯಕ್ತಿಕವಾಗಿ. ಇವೇ ಸೇಮ್ ಇದೇ ಡಾಕ್ಯುಮೆಂಟ್ಗಳು ಕಂಪ್ನಿ ಕಡೆಯಿಂದಲೂ ಬೇಕಾಗುತ್ತೆ. ಅಂದರೆ ಒಂದು ಸಂಸ್ಥೆಯ ಬ್ಯಾಂಕ್ ಸ್ಟೇಟ್ಮೆಂಟ್, ಅದು 6 ತಿಂಗಳದು ಅಥವಾ ವರ್ಷದ್ದು ಅಥವಾ 3 ತಿಂಗಳದ್ದು ಯಾವ್ದಾದ್ರು ಆಗಿರ್ಬೋದು. ಅದ್ರ ಜೊತೆಗೆ ಆ ಸಂಸ್ಥೆಯ ಕಳೆದ 2-3 ವರ್ಷದ ಫೈನಾನ್ಷಿಯಲ್ ಬ್ಯಾಲೆನ್ಸ್ ಶೀಟು ಇದು ಬೇಕಾಗುತ್ತೆ. ಆ ಸಂಸ್ಥೆಯ ಹಿನ್ನೆಲೆ ಅಂದರೆ ಕಂಪ್ನಿ ಪ್ರೊಫೈಲ್ ಅಂತ ಒಂದು ದಾಖಲಾತಿಗಳಿರುತ್ತೆ. ಆ ಕಂಪ್ನಿಯ ಆರಂಭದಿಂದ ಹಿಡಿದು ಇವತ್ತಿನ ತನಕ ಏನಾದರೂ ನಡೆದು ಬಂದ ಹಾದಿ ಇರುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ವಿವರಗಳನ್ನು ಕಂಪನಿ ಪ್ರೊಫೈಲ್ ಅಂತ ಒಂದು ದಾಖಲೆ ಇರುತ್ತೆ, ಅದರಿಂದ ಅದನ್ನ ಕೇಳ ಬಯಸುತ್ತವೆ. ಅದ್ರ ಜೊತೆಗೆ ಆ ಸಂಸ್ಥೆಯ ಪ್ಯಾನ್ ಕಾರ್ಡ್ ಇದನ್ನ ಕೇಳುವಂಥ ಸಾಧ್ಯತೆಗಳು ಇರುತ್ತೆ. ಅದಲ್ಲದೆ ಸಂಸ್ಥೆಯ ITR ಅಂದರೆ ಯಾವುದೇ ಒಂದು ವ್ಯಕ್ತಿ ಅಥವಾ ಒಂದು ಸಂಸ್ಥೆ ಪ್ರಾಮಾಣಿಕವಾಗಿದ್ದಾವೆ ಅನ್ನೋದು ಆ ದೇಶಕ್ಕೆ ಪ್ರತಿ ವರ್ಷ ಆದಾಯ ತೆರಿಗೆ ಸಲ್ಲಿಸಿದ್ರೆ ಮಾತ್ರ ನಾವು ಆತ ಯಾವುದೇ ಒಂದು ವೀಸಾ ಕೊಡುವಂಥ ಸಂಸ್ಥೆಗಳು ಆ ವ್ಯಕ್ತಿ ಮೇಲೆ ನಂಬಿಕೆ ಇಡ್ಬೋದು. ಅವನ ಆ ದೇಶಕ್ಕೆ ನಿಯತ್ತಾಗಿಲ್ಲ ಅಂದರೆ ನಮ್ಮ ದೇಶಕ್ಕೆ ಬಂದ್ಬಿಟ್ಟು ಏನು ಬೇಕಾದ್ರೂ ಹಾಳು ಮಾಡ್ಬೋದಲ್ವಾ? ಒಬ್ಬ ಕೊಲೆಗಡಕನೋ ಅಥವಾ ಒಂದು ಅಪರಾಧ ಕೃತ್ಯಗಳನ್ನ, ಸಮಾಜಘಾತಕ ಚಟುವಟಿಕೆಗಳನ್ನ ಮಾಡ್ಬೋದಲ್ವಾ? ಅದಕ್ಕೋಸ್ಕರ ಆದಾಯ ತೆರಿಗೆ ಮಾಡುವಂಥವ್ರಿಗೆ ಯಾಕೆ ಗೌರವ ಸಿಗುತ್ತೆ ಅಂತಂದರೆ ಅವರ ದೇಶಕ್ಕೆ ಯಾವುದೇ ಥರದಲ್ಲೂ ಮೋಸ ಮಾಡ್ತಾ ಇಲ್ಲ ಅನ್ನೋದಕ್ಕೋಸ್ಕರ. ಅದಕ್ಕೋಸ್ಕರನೇ ಪ್ರತಿಯೊಂದು ಬ್ಯಾಂಕ್ನಲ್ಲೂ ಕೂಡ IT ರಿಟರ್ನ್ಸ್ನ ಕೇಳೇ ಕೇಳ್ತಾರೆ. ನೀವು ದುಡ್ಡು ಕೊಡದೇ ಇದ್ರೂ ಕೂಡ, ಅಂದರೆ ಪಾವತಿ ಅಂದರೆ ITR ಅಂಡರಲ್ಲಿ ಬರದೇ ಇದ್ರೂ ಕೂಡ, ಝೀರೋ ಆದ್ರೂ ಪರವಾಗಿಲ್ಲ, ITR submit ಮಾಡಿದ್ದೀವಿ, ನಾವು ಆದಾಯ ತೆರಿಗೆ ಪಾವತಿ ಮಾಡೋದಕ್ಕೆ ಅರ್ಜಿ ಸಲ್ಲಿಸಿದ್ದೀವಿ ಅನ್ನೋ ಒಂದು ಅಕ್ನಾಲಜ್ಮೆಂಟ್ ಕಾಪಿನ ಪ್ರತಿಯೊಂದು ಬ್ಯಾಂಕ್ಗಳಲ್ಲೂ ಕೇಳ್ತಾರೆ. ಅದೇ ಥರ ವೀಸಾದಲ್ಲೂ ಕೂಡ ಕಂಪನಿ ಮತ್ತು ಅರ್ಜಿದಾರ ಯಾರು ಪ್ರಯಾಣ ಮಾಡ್ತಿರ್ತಾರಲ್ಲ ಆ ವ್ಯಕ್ತಿಯ ಕಳೆದ 3 ವರ್ಷದ್ದು ಅಥವಾ ಅದಕ್ಕಿಂತ ಹೆಚ್ಚಿಗೆ ಇರ್ಬೋದು, ಕೆಲವು ಸರ್ತಿ 2 ವರ್ಷದ್ದಾದ್ರೂ ಸರಿ ನಡೆಯುತ್ತೆ. ಕೆಲವು ದೇಶಗಳು ವೇತನ ಪತ್ರ, ಕವರಿಂಗ್ ಲೆಟರ್ ಕೆಲವೊಂದು ಟೈಮು ಡೂಪ್ಲಿಕೇಟ್ ಮಾಡ್ಬಿಟ್ಟು ಏನೋ ತಗೊಂಬಿಡ್ಬೋದು. ಆದರೆ ವೇತನ ಪತ್ರ ಅನ್ನೋದು ಇರುತ್ತಲ್ಲ, ಅದನ್ನು ಕೂಡ ಡೂಪ್ಲಿಕೇಟ್, ಯಾವುದೇ ಒಂದು ಡಾಕ್ಯುಮೆಂಟ್ ಅದನ್ನು ಕೂಡ ಡೂಪ್ಲಿಕೇಟ್ ಮಾಡ್ಕೊಬೋದು. ಅಂದ್ರೆ ಹೆಚ್ಚುವರಿಯಾಗಿ, ಯಾಕೆಂದರೆ ಎಲ್ಲನೂ 10 ಥರ ಡಾಕ್ಯುಮೆಂಟ್ ಕೇಳಿದ್ರೆ 10ನ್ನು ಒಬ್ಬ ವ್ಯಕ್ತಿ ಮ್ಯಾಚ್ ಮಾಡೋಕ್ಕಾಗಲ್ಲ, ಎಲ್ಲೋ ಒಂದು ಕಡೆ ಎಡವುತ್ತಾನೆ. ಹಂಗೆ ಎಡವುಕೊಂಡಾಗ ನಮಗೆ ಆರಂಭದಲ್ಲೇ ಸಿಕ್ಕಾಕೊಳ್ತಾನೆ ಅನ್ನೋದಕ್ಕೋಸ್ಕರ ಈ ಬ್ಯಾಂಕ್ ಸ್ಟೇಟ್ಮೆಂಟು ಮತ್ತು ವೇತನ ಪತ್ರ. ಈಗ ವೇತನ ಪತ್ರ ಅಂದರೆ ಸ್ಯಾಲ್ರಿ ಸ್ಲಿಪ್ ಇಸ್ಕೊಂಡಿರ್ತಾರೆ, ಬ್ಯಾಂಕ್ ಸ್ಟೇಟ್ಮೆಂಟು ಇಟ್ಕೊಂಡಿರ್ತಾರೆ. ಎರಡನ್ನು ತಾಳೆ ಮಾಡಿ ನೋಡಿದಾಗ ಅವನು ಸಂಬಳದಲ್ಲಿ ಎಷ್ಟು ದುಡ್ಡು ಮೆನ್ಷನ್ ಮಾಡಿರ್ತಾರಲ್ಲ ಅಷ್ಟೇ ದುಡ್ಡು ಅವನ ಅಕೌಂಟ್ಗೂ ಬಿದ್ದಿರಬೇಕು. 1 ರೂಪಾಯಿ ವ್ಯತ್ಯಾಸ ಆದ್ರೂ ಕೂಡ ಓ ಇವೆಲ್ಲ ಸುಳ್ಳು ಹೇಳ್ತಿದೆ ಅಂತ ಒಂದು ಅನುಮಾನ ಬರುತ್ತೆ. ಈ ಕಾರಣದಿಂದ ಕೆಲವು ದೇಶಗಳು ಹೆಚ್ಚುವರಿಯಾಗಿ ಏರ್ ಟಿಕೆಟು, ಹೋಟೆಲ್ಲು, ಸಂಸ್ಥೆಯ ಮತ್ತು ವೈಯಕ್ತಿಕ ITR ಮತ್ತು ಬ್ಯಾಂಕ್ ಸ್ಟೇಟ್ಮೆಂಟು ಮತ್ತು ಅರ್ಜಿದಾರನ ಬ್ಯಾಂಕ್ ಇದು ವೇತನ ಪತ್ರ ಅಂದರೆ ಸ್ಯಾಲ್ರಿ ಸ್ಲಿಪ್ಪು ಇವುಗಳನ್ನ ಕೇಳುತ್ತವೆ. ಇವಲ್ಲದೆ ಆ ಸಂಸ್ಥೆಯ ನೋಂದಣಿ ಪತ್ರ, ಆ ಸಂಸ್ಥೆ ಪ್ರಾಮಾಣಿಕವಾಗಿದೆ ಅನ್ನೋದಕ್ಕೆ ಅದರ ನೋಂದಣಿ, ಅದರ ರಿಜಿಸ್ಟ್ರೇಷನ್ ಲೆಟರ್ ಅಂದರೆ ಇನ್ಕಾರ್ಪೊರೇಷನ್ ಸರ್ಟಿಫಿಕೇಟ್ ಅಂತ ಏನೋ ಹೇಳ್ತಾರಲ್ಲ, ಇದನ್ನ ಕೇಳೋಂಥ ಸಾಧ್ಯತೆಗಳಿರುತ್ತೆ. ಕೆಲವೊಂದು ಇವಲ್ಲದೆ ಹೆಚ್ಚುವರಿ ಬೇರೆ ದಾಖಲಾತಿಗಳು ಬರುತ್ತೆ. ಅದು ಆಯಾ ದೇಶಗಳಲ್ಲಿ ಹೆಚ್ಚುವರಿಯಾಗಿ ಒಂದು ದೇಶಕ್ಕಿಂತ ಒಂದು ದೇಶಕ್ಕೆ ದಾಖಲಾತಿಗಳಿವು ಹೆಚ್ಚುವರಿಯಾಗಿರುವಂಥವು ಭಿನ್ನವಾಗಿರುತ್ತವೆ. ಪ್ರತಿಯೊಂದು ದೇಶದ ವಿಡಿಯೋಗಳನ್ನ ಹೇಳ್ಬೇಕಾದ್ರೆ ಆರಂಭದಲ್ಲಿ ನಾನು ಚೆಕ್ ಲಿಸ್ಟ್ಗಳನ್ನ ನಿಮಗೆ ಹೇಳ್ಬಿಡ್ತೀನಿ ಮತ್ತು ಅದರದ್ದು ವಿವರಣೆಯನ್ನು ಕೊಟ್ಕೊಂಡು ಹೋಗ್ತೀನಿ. ಆವಾಗ ನಿಮ್ಗೆ ಅದು ಅರ್ಥ ಆಗುತ್ತೆ. ಇದೇ ವಿಡಿಯೋದಲ್ಲಿ ಅವೆಲ್ಲನೂ ಸೇರಿಸ್ತಾ ಹೋದರೆ ಒಂದು 40-50 ಡಾಕ್ಯುಮೆಂಟ್ಗಳಾಗ್ತಾ ಹೋಗ್ತವೆ. ಅವೆಲ್ಲನೂ ಹೇಳ್ತಾ ಇರೋಕ್ಕಾಗಲ್ಲ. ಒಂದು ದೇಶದಲ್ಲಿ ಯಾವುದೋ ಒಂದು ಟೈಮ್ನಲ್ಲಿ ಒಂದು ದಾಖಲೆ ಕೇಳ್ತಾರೆ, ಇನ್ನೊಂದು ದೇಶದಲ್ಲಿ ಅದು ಕೇಳದೇ ಇರ್ಬೋದು. ಅದಕ್ಕೋಸ್ಕರ ಅವೆಲ್ಲ ನೀವು ಸೇರಿಸೋದಕ್ಕೆ ಹೋಗಲ್ಲ. ಮುಖ್ಯವಾಗಿ ಇದಿಷ್ಟು ದಾಖಲಾತಿಗಳನ್ನ ಸಾಮಾನ್ಯವಾಗಿ ಪ್ರತಿಯೊಂದು ದೇಶಗಳು ಕೇಳೇ ಕೇಳ್ತವೆ. ಯಾವ್ಯಾವುದು? Photo, passport, application, invitation, covering letter, air ticket, hotel booking, ಇದು individual ITR, company ITR, individual bank statement, salary slip, ಕಂಪ್ನಿಯ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟು, ಕಂಪ್ನಿಯ ಪ್ಯಾನ್ ಕಾರ್ಡು, ಕಂಪ್ನಿಯ ಪ್ರೊಫೈಲು, ಕಂಪ್ನಿಯ ಬ್ಯಾಲೆನ್ಸ್ ಶೀಟು ಇತ್ಯಾದಿ ದಾಖಲಾತಿಗಳನ್ನ ಸಾಮಾನ್ಯವಾಗಿ ಕೇಳ್ತಾರೆ. ಇವಲ್ಲದೆ ಹೆಚ್ಚುವರಿಯಾಗಿ ಬರುವಂಥ ದಾಖಲಾತಿಗಳನ್ನ ಆಯಾ ದೇಶದ ವಿಡಿಯೋಗಳ ಸಂಬಂಧಪಟ್ಟಂತೆ ಬಂದಾಗ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಧನ್ಯವಾದಗಳು.